ಆಕಾಶವಾಣಿ ಮೈಸೂರು. Kaadambari Vihaara. ಎಂಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ಎಸ್. ಕೇಳಿ ಎಂಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ 11ನೇ ಕಂತು.
ದೊಡ್ಡ ಬೋರೇಗೌಡರು ಪ್ರಾಥಮಿಕ ಪಾಠಶಾಲೆಗೆ ಒಳ್ಳೆಯ ಕಟ್ಟಡವನ್ನು ಕಟ್ಟಿಸಿಕೊಟ್ಟಿದ್ದರು. ರಂಗಣ್ಣ, ಏನು ಗೌಡ್ರು ಇಷ್ಟು ದೂರ ಬಂದದ್ದು? ನಮ್ಮ ಹಳ್ಳಿಗೆ ಯಾವಾಗ ದಯ ಮಾಡಿಸ್ತೀರೋ ಕೇಳಿಕೊಂಡು ಹೋಗೋಣ ಅಂತ ಬಂದೆ. ನನ್ನ ಮಾತನ್ನು ನೀವು ನಡೆಸ್ಕೊಡೋ ಭರವಸೆ ಕೊಟ್ಟರೆ ಬರ್ತೇನೆ. ಅದೇನು ಸ್ವಾಮಿ? ಗೌಡ್ರೆ, ಈಗ ನೋಡಿ, ನಮ್ಮ ಉಪಾಧ್ಯಾಯರ ಸಂಘಗಳು ಅಲ್ಲಲ್ಲಿ ಸಭೆ ಸೇರುತ್ತವೆ. ವರ್ಷಕ್ಕೆ ಒಂದು ದಿನ ಒಪ್ಪತ್ತು ಅವರಿಗೆ ಊಟ ಹಾಕೋ ಏರ್ಪಾಟ್ ಮಾಡಿದ್ರೆ ಬೇಷಕ್ಕೆ ಏರ್ಪಾಟ್ ಮಾಡ್ತೇನೆ, ನೀವೇನು ಯೋಚನೆ ಮಾಡಬೇಡಿ. ಹೀಗೆ ಮಾತುಕತೆಗಳು ಮುಗಿದುವು. ಮಾರನೇ ದಿನ ಬೆಳಿಗ್ಗೆ ರಂಗಣ್ಣನು ಬೈಸಿಕಲ್ ಹತ್ತಿಕೊಂಡು ಹೊರಟನು. ಬೈರಮಂಗಲದ ಪಾಠಶಾಲೆಯನ್ನು ನೋಡೋಣವೆಂಬ ಒಂದು ಹುಚ್ಚು ಆಲೋಚನೆ ಹುಟ್ಟಿಕೊಂಡಿತು. ಎದುರಿಗೆ 2 ಫರ್ಲಾಂಗ್ ದೂರದಲ್ಲಿ ಸ್ಕೂಲು ಕಟ್ಟಡ ಕಂಡಿತು. ರಂಗಣ್ಣ ಕಟ್ಟಡದ ಸಮೀಪಕ್ಕೆ ಬರುವ ಹೊತ್ತಿಗೆ ಒಳಗಿನಿಂದ 4 ಜನ ಹಳ್ಳಿಯವರು ತಲೆಗೆ ಮುಸುಕಿಟ್ಟುಕೊಂಡು ಹೊರಕ್ಕೆ ಬಂದವರು ಓಡಿ ಹೋದರೆಂದೇ ಹೇಳಬೇಕು. ರಂಗಣ್ಣ ಪಾಠಶಾಲೆಯೊಳಕ್ಕೆ ಪ್ರವೇಶಿಸಿದನು. ಮಕ್ಕಳು ಮೌನವಾಗಿ ಎದ್ದು ನಿಂತು ನಮಸ್ಕಾರ ಮಾಡಿ ಸ್ವಾಗತಿಸಿದರು. ಮೇಷ್ಟ್ರು ಸಹ ವಂದಿಸಿ ದೂರದಲ್ಲಿ ನಿಂತುಕೊಂಡನು. ರಂಗಣ್ಣನು ಮಕ್ಕಳನ್ನು ಕುಳಿತುಕೊಳ್ಳ ಹೇಳಿ ಗಡಿಯಾರವನ್ನು ನೋಡಿದನು. ಮಕ್ಕಳೆಲ್ಲ ಆಟ ಬಿಟ್ಟು ಒಳಕ್ಕೆ ಬಂದರಲ್ಲ ಎಂದು ಯೋಚಿಸಿ ಪುನಃ ಅವರನ್ನೆಲ್ಲ ಆಟಕ್ಕೆ ಕಳಿಸಿದನು. ಬಳಿಕ ಕುರ್ಚಿಯ ಮೇಲೆ ಕುಳಿತು ಮೇಜಿನ ಅರೆಯನ್ನು ಎಳೆಯಲು ಪ್ರಯತ್ನಪಟ್ಟಾಗ ಆ ಮೇಜು ತಿರುಗುಮುರುಗಾಗಿತ್ತು. ಸೆಳಖಾನೆ ಆಚೆಯ ಬದಿಗಿತ್ತು. ಮೇಷ್ಟ್ರೆ, ಹಾಜರಿ ಪುಸ್ತಕ ಇತ್ತ ಕೊಡಿ. ಇದಕ್ಕೆ ಮೇಜನ್ನು ತಿರುಗಿಸಿ ಹಾಕಿದ್ದೀರಿ, ಸರಿಯಾಗಿ ಹಾಕಿ. ಸ್ವಾಮಿ, ಸೆಳೆಖಾನೆ ಆಚೆ ಕಡೆಗೆ ಬಂದರೆ ಸ್ವಾಮಿಯವರಿಗೆ ತೊಂದರೆ, ಆ ಕುರ್ಚಿಯನ್ನು ಹಿಂದಕ್ಕೆ ಎಳೆದುಕೊಳ್ಳಬೇಕಾಗತ್ತೆ. ಸ್ವಾಮಿಯವರಿಗೆ ನಾನೇ ತೆಗೆದುಕೊಡ್ತೇನೆ ಎಂದು ಹೇಳಿ ಮೇಷ್ಟ್ರು ಒಳಗಿದ್ದ ಹಾಜರಿ ರಿಜಿಸ್ಟರನ್ನು ತೆಗೆದು ಮೇಜಿನ ಮೇಲಿಟ್ಟನು. ರಂಗಣ್ಣ ಅದನ್ನು ತನಿಖೆ ಮಾಡಿದಾಗ ಹಾಜರಿಯೆಲ್ಲ ಗುರುತಿಸಿತ್ತು. ಸರ್ಕ್ಯುಲರಿನಂತೆ ಮೇಷ್ಟ್ರು ನಡೆದುಕೊಂಡಿದ್ದನು. ರಂಗಣ್ಣನಿಗೆ ಸಂತೋಷವಾಗಿ ಮೇಷ್ಟ್ರ ಮುಖವನ್ನು ನೋಡಿ ಮುಗುಳುನಗೆ ಸೂಸಿದನು. ಪ್ರಸನ್ನರಾಗಿದ್ದ ಇನ್ಸ್ಪೆಕ್ಟರನ್ನು ನೋಡಿ ಮೇಷ್ಟ್ರು ತನ್ನ ಗಡ್ಡವನ್ನು ಸವರಿಕೊಳ್ಳುತ್ತಾ, ಸ್ವಾಮಿಯವರಿಗೆ ಸ್ವಲ್ಪ, ಸ್ವಾಮಿಯವರಿಗೆ ಎಂದನು. ರಂಗಣ್ಣನಿಗೆ ಅರ್ಥವಾಗಲಿಲ್ಲ. ಅಡ್ಮಿಷನ್ ರಿಜಿಸ್ಟರ್ ಕೊಡಿ ಮೇಷ್ಟ್ರೆ ಎಂದು ಕೇಳಿದನು. ಪೆಟ್ಟಿಗೆಯಿಂದ ಅದನ್ನು ಮೇಷ್ಟ್ರು ತೆಗೆದುಕೊಟ್ಟಿದ್ದಾಯಿತು. ಅದನ್ನು ತನಿಖೆ ಮಾಡುತ್ತಾ ಮತ್ತೊಮ್ಮೆ ಮೇಷ್ಟ್ರನ್ನು ನೋಡಿದಾಗ, ಸ್ವಾಮಿಯವರಿಗೆ ಸ್ವಲ್ಪ ಎಂದು ಮೊದಲಿನಂತೆಯೇ ಗಡ್ಡವನ್ನು ಸವರಿಕೊಂಡು ಮೇಷ್ಟ್ರು ಹೇಳಿದನು. ಏನ್ ಮೇಷ್ಟ್ರೆ, ಸ್ವಾಮಿಯವರಿಗೇನು ಸ್ವಲ್ಪ ಏನು ಎಂದು ರಂಗಣ್ಣ ಕೇಳಿದನು. ಸ್ವಾಮಿಯವರಿಗೆ ಗಡ್ಡ ಸ್ವಲ್ಪ. ಗಡ್ಡ ಏನಾಗಿದೆ ಮೇಷ್ಟ್ರೆ? ಸ್ವಲ್ಪ ಬೆಳೆದಿದೆ. ಇವತ್ತು ನಾನು ಕ್ಷೌರ ಮಾಡಿಕೊಂಡು ಹೊರಡಲಿಲ್ಲ. ಊರು ಸೇರಿದ ಮೇಲೆ ಕ್ಷೌರ ಮಾಡಿಕೊಂಡು ಸ್ನಾನ ಮಾಡ್ತೇನೆ. ನಿಮಗೇಕೆ ಅದರ ವಿಚಾರ? ಸ್ವಾಮಿಯವರಿಗೆ ಅಪ್ಪಣೆ ಆದರೆ. ಏನು ಅಪ್ಪಣೆ ಆದರೆ? ಸಂಬಳ ಬಟವಾಡೆ ರಿಜಿಸ್ಟರ್ ಕೊಡಿ ಇಲ್ಲಿ. ಎಲ್ಲ ರಿಜಿಸ್ಟ್ರು ಪಕ್ಕ ಮಡಗಿದ್ದೀನಿ. ಸ್ವಾಮಿಯವರಿಗೆ ಅಪ್ಪಣೆ ಆದರೆ ಎಂದು ಪುನಃ ಗಡ್ಡವನ್ನು ಸವರಿಕೊಳ್ಳುತ್ತಾ ಆ ಮೇಷ್ಟ್ರು ನಿಂತುಕೊಂಡನು. ಅಪ್ಪಣೆಯಾದರೆ ಏನು ಮಾಡ್ತೀರಿ ಮೇಷ್ಟ್ರೆ? ಕ್ಷೌರದವನನ್ನು ಕರೆಸ್ತೀರಾ? ಅದ್ಯಾಕೆ ಸ್ವಾಮಿ ಹೊರಗ್ನವನು? ಒಂದು ಲಾಜಾದೊಳಗೆ ಮೈಸೂರು ಸೋಪು ಹಚ್ಚಿ ನುಣ್ಣಗೆ ಮಾಡಿಬಿಡ್ತೇನೆ. ರಂಗಣ್ಣ ಕಕ್ಕ ಬಿಕ್ಕಿಯಾಗಿ, ಏನ್ ಮೇಷ್ಟ್ರೆ, ನೀವು ಕ್ಷೌರದವರೇನ್ರಿ ಎಂದು ಕೇಳಿದನು. ತಮ್ಮ ಶಿಷ್ಯ ಸರ್, ನನ್ನ ಗುರುಗಳು ತಾವು. ರಂಗಣ್ಣ ಹಾಗೆಯೇ ದುರುಗುಟ್ಟಿಕೊಂಡು ಆ ಮೇಷ್ಟರನ್ನು ನೋಡಿದನು. ಮುಖದ ಛಾಯೆ ಎಲ್ಲಿಯೋ ನೋಡಿದ ಜ್ಞಾಪಕ. ತಾವು ಮರ್ತು ಹೋಗಿದ್ದೀರಿ ಸರ್, ನಾನು ಮುನ್ಸಾಮಿ, ತುಮಕೂರು ನಾರ್ಮಲ್ ಸ್ಕೂಲ್ನಲ್ಲಿ ತಮ್ಮ ಶಿಷ್ಯ. ಆಗ ಸಮಸ್ಯೆ ಬಗೆಹರಿಯಿತು. ಒಳ್ಳೆಯ ಶಿಷ್ಯ, ಒಳ್ಳೆಯ ಗುರು, ಕ್ಷೌರಿಕರ ಗುರು, ದೊಡ್ಡ ಕ್ಷೌರಿಕರ ಪಟ್ಟ ತನಗೆ ಬಂದ ಹಾಗಾಯಿತು. ಒಂದು ನಿಮಿಷ ಹಾಗೆಯೇ ಆಲೋಚನಾ ಮಗ್ನನಾಗಿದ್ದು, ಪರೀಕ್ಷೆಗಳಿಗೆ ಕುಳಿತುಕೊಳ್ಳುವ ವಿದ್ಯಾರ್ಥಿಗಳಿಗೆ ಕ್ಷೌರ ಮಾಡುವ ಪರೀಕ್ಷಕರು ದೊಡ್ಡ ಕ್ಷೌರಿಕರಲ್ಲದೆ ಮತ್ತೇನು? ನಾನು ಸಹ ಆ ಕ್ಷೌರಿಕನ ಕೆಲಸ ಮಾಡಿದ್ದೇನಲ್ಲ ಎಂದು ಹೇಳಿಕೊಂಡನು. ಈಗೇನು ಮಾಡಲಿ ಮೇಷ್ಟ್ರೆ, ನಿಮ್ಮ ಸ್ಕೂಲ್ ತನಿಖೆ ಮಾಡಲೇಬೇಡವೆ? ಅಗತ್ಯ ಮಾಡಿ ಸರ್. ಈ ದಿನ ಇಲ್ಲೇ ಮೊಕ್ಕಂ ಮಾಡಿ ಸ್ನಾನ ಊಟ ಮುಗಿಸ್ಕೊಂಡು ಸಾಯಂಕಾಲ ಊರು ಸೇರಬಹುದು. ಶಾನ್ಭೋಗರು ಒಳ್ಳೆಯವರು, ಎಲ್ಲ ಏರ್ಪಾಟು ಮಾಡ್ತಾರೆ ಎಂದು ಹೇಳಿ ಗೋಡೆಗೆ ಹಾಕಿದ್ದ ನೀಲಿ ಬಟ್ಟೆಯ ಪರದೆಯನ್ನು ಮೇಷ್ಟ್ರು ಎಳೆದನು. ಸೊಗಸಾದ ದೊಡ್ಡ ಕನ್ನಡಿ. ರಂಗಣ್ಣನ ಮುಖ ಸೊಗಸಾಗಿ ಅದರಲ್ಲಿ ಕಂಡುಬರುತ್ತಿತ್ತು. ತಾವು ಕ್ರಾಪ್ ಮಾಡಿಬಿಟ್ಟಿದ್ದೀರಿ ಸರ್.
ಒಳ್ಳೆ ಫ್ರೆಂಚ್ ಕಟ್ ಮಾಡ್ತೇನೆ, ಶಿಷ್ಯನ ಕೈವಾಡ ಸ್ವಲ್ಪ ನೋಡಿ. ಮೇಷ್ಟ್ರೆ, ಇದೇನು? ಹೊರಗೆ ನೋಡಿದರೆ ಪ್ರಾಥಮಿಕ ಶಾಲೆ, ಒಳಗೆ ನೋಡಿದರೆ ಕ್ಷೌರಿಕರ ಶಾಲೆ. ಅದರ ಕತೆ ಆ ಸ್ವಾಮಿಯವರಿಗೆ ಆರ್ಕೆ ಮಾಡ್ಕೋತೀನಿ, ಕಾಪಾಡ್ಕೊಂಡು ಬರಬೇಕು, ಆ ಶಿಷ್ಯನ ಮೇಲೆ ಅನುಗ್ರಹ ತೋರಿಸ್ಬೇಕು ಎಂದು ಹೇಳಿದ್ದೇ ತಡ ಮೇಷ್ಟ್ರು ಹೊರಕ್ಕೆ ಬಂದು ಹುಡುಗರಿಗೆಲ್ಲ, ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ದಾರೆ, ಎಲ್ಲರೂ ಊಟ ಮಾಡಿಕೊಂಡು ಒಳ್ಳೆ ಬಟ್ಟೆ ಹಾಕ್ಕೊಂಡು ಮಧ್ಯಾಹ್ನ 2 ಗಂಟೆಗೆಲ್ಲ ಬಂದ್ಬಿಡಿ ಎಂದು ಹೇಳಿದನು. ಮಕ್ಕಳು ಒಳಕ್ಕೆ ಬಂದು ತಮ್ಮ ತಮ್ಮ ಸ್ಲೇಟು ಪುಸ್ತಕಗಳನ್ನೆತ್ತುಕೊಂಡು ಓಡಿದರು. ಶಾನುಭೋಗರ ಹುಡುಗನಿಗೆ, ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ದಾರೆ, ಬಂದು ಕಾಣಬೇಕು ಅಂತ ನಿಮ್ಮ ತಂದೆಗೆ ತಿಳಿಸು ಎಂದು ಹೇಳಿ ಕಳುಹಿಸಿದನು. ರಂಗಣ್ಣ ಒಳಗಿನ ಏರ್ಪಾಟನ್ನು ಪರೀಕ್ಷಿಸುತ್ತಿದ್ದಾನೆ. ದೂರದಲ್ಲಿ ಒಂದು ಮೂಲೆಯಲ್ಲಿ ಮುಕ್ಕಾಲು ನಿಲುವು ಪಿಂಗಾಣಿ ಬೇಸಿನ್ ಮತ್ತು ಟವಲ್ಲುಗಳಿವೆ. ಇತ್ತ ಗೋಡೆಗೆ ಒಳ್ಳೆಯ ಕನ್ನಡಿ ಇದೆ. ಆದರೆ ಕನ್ನಡಿಯನ್ನು ಬೇಕಾದಾಗ ಮುಚ್ಚುವಂತೆ ತೆರೆ ಇದೆ. ಮೇಷ್ಟ್ರು ಮುನಿಸ್ವಾಮಿ ಏನು ಮಾಡ್ತಾನೋ ನೋಡೋಣ, ಅವನ ಕತೆ ತಿಳ್ಕೊಳ್ಳೋಣ ಎಂದು ರಂಗಣ್ಣನು ಕುತೂಹಲಾವಿಷ್ಟನಾಗಿ ಕುಳಿತಿದ್ದನು. ಮೇಷ್ಟ್ರು ಮೇಜಿನ ಸೆಳೆಖಾನೆಯಿಂದ ಸೊಗಸಾದ ರೇಸರು, ಕ್ರಾಪ್ ಮಿಷಿನ್, ಹೊಸದಾದ ಸೋಪು ಬಿಲ್ಲೆ ಇವುಗಳನ್ನು ತೆಗೆದು ಮೇಜಿನ ಮೇಲಿಟ್ಟನು. ಬೇರೆ ಒಂದು ಪೆಟ್ಟಿಗೆಯಿಂದ ಮಡಿ ಮಾಡಿದ್ದ ದೊಡ್ಡ ಬಿಳಿಯ ವಸ್ತ್ರವನ್ನು ತೆಗೆದನು. ಹಿಂಭಾಗದ ತನ್ನ ಮನೆಯಿಂದ ಬಿಸಿ ನೀರನ್ನು ತಂದು ಬ್ರಷನ್ನು ಚೆನ್ನಾಗಿ ತೊಳೆದನು. ಶುಭ್ರವಾದ ಗಾಜಿನ ಬಟ್ಟಲಿನಲ್ಲಿ ಬಿಸಿ ನೀರನ್ನು ತಂದಿಟ್ಟುಕೊಂಡು, ಸ್ವಾಮಿಯವರು ರುಮಾಲು ಕೊಟ್ಟು ತೆಗೆದಿಡಬೇಕು ಎಂದನು. ಅಷ್ಟು ಹೊತ್ತಿಗೆ ಶಾನುಭೋಗರ ಹುಡುಗ ಒಗೆದ ಒಳ್ಳೆಯ ಪಂಚೆಯನ್ನು ಒಂದು ಟವಲನ್ನು ತಂದುಕೊಟ್ಟನು. ರಂಗಣ್ಣ ಪಂಚೆಯನ್ನುಟ್ಟುಕೊಂಡು ಅಂಗಿ, ಶರಾಯಿ ಮೊದಲಾದ ಉಡುಪುಗಳನ್ನೆಲ್ಲ ತೆಗೆದು ಕುರ್ಚಿಯಲ್ಲಿ ಕುಳಿತುಕೊಂಡನು. ರಂಗಣ್ಣನ ಕೊರಳಿಗೆ ಮೇಷ್ಟ್ರು ವಸ್ತ್ರವನ್ನು ಇಳಿಬಿಟ್ಟು ಕಟ್ಟಿ ತನ್ನ ಕಸಬಿನ ಕೈಚಳಕವನ್ನು ತೋರಿಸಲು ಮೊದಲು ಮಾಡಿದನು. ರಂಗಣ್ಣನಿಗೆ ತಾನು ಸ್ಕೂಲು ಬಳಿ ಬಂದಾಗ ಒಳಗಿಂದ ತಲೆಗೆ ಮುಸುಕು ಹಾಕಿಕೊಂಡು ಹೊರಕ್ಕೆ ಓಡಿಹೋದ ನಾಲ್ವರ ಜ್ಞಾಪಕ ಬಂತು. ಎಲ್ಲವೂ ಅರ್ಥವಾಯಿತು. ತಿರುಗು ಮುರುಗಾಗಿಟ್ಟಿದ್ದ ಮೇಜಿನ ಅರ್ಥವೂ ಆಯಿತು. ಮುನಿಸ್ವಾಮಿ ಸೋಪನ್ನು ಹಚ್ಚಿದ ಠೀವಿಯೇ ಠೀವಿ. ಇನ್ಸ್ಪೆಕ್ಟರ್ ಸಾಹೇಬರಿಗೆ ಮೇಷ್ಟ್ರು ಕ್ಷೌರ ಮಾಡುವ ದೃಶ್ಯ, ಗುರುವಿಗೆ ಶಿಷ್ಯನೊಬ್ಬನು ಕ್ಷೌರ ಮಾಡುವ ದೃಶ್ಯ, ಆ ವಿಶ್ವಾಸ, ಆ ಭಕ್ತಿ, ಆ ಸಂತೋಷಗಳನ್ನು ಈ ಬಡ ಲೇಖನಿಗೆ ಚಿತ್ರಿಸಲು ಸಾಧ್ಯವಿಲ್ಲ. ಮುನಿಸ್ವಾಮಿ ತನ್ನ ಕತೆ ಹೇಳತೊಡಗಿದನು. ನಾನು ಪುನಃ ಈ ಕಸಬಿಗೆ ಕೈ ಹಾಕ್ತಿರ್ಲಿಲ್ಲ ಸರ್. ಎಂತಿದ್ರೂ ಮಿಡಲ್ ಸ್ಕೂಲ್ ಪರೀಕ್ಷೆ ಆಯಿತು, ತಮ್ಮ ದಯೆಯಿಂದ ಟ್ರೈನಿಂಗ್ ಪರೀಕ್ಷೆಯೂ ಆಯಿತು.
ಬ್ರಾಹ್ಮಣ ಮೇಷ್ಟ್ರ ಹಾಗೆ ಹುಡುಗರಿಗೆ ಪಾಠ ಹೇಳ್ಕೊಂಡು ಗುರು ಅಂತ ಗೌರವ ಪಡ್ಕೊಂಡಿರೋಣ, ನನ್ನಪ್ಪನೊಂದಿಗೇನೆ ಈ ಕಸುಬು ಕೊನೆಗಾಣ್ಲಿ ಅಂತ ನಾನಿದ್ದೆ. ಆದರೆ ಇಲಾಖೆಯಲ್ಲಿ ಸಂಬಳ ಭಾಳ ಕಡಿಮೆ ಸರ್. ಇಷ್ಟು ವರ್ಷ ಸರ್ವೀಸ್ ಮಾಡಿನೂ 15 ರೂಪಾಯಿ ಸಂಬಳ. ನನಗೂ 3 ಮಕ್ಕಳಾದರು, ಜೊತೆಗೆ ತಮ್ಮ ಇದ್ದಾನೆ. ಹೆಂಡತಿ, ಮಕ್ಕಳು, ತಮ್ಮ, ನಾನು, ಈ ಸಂಸಾರ 15 ರೂಪಾಯಿ ಸಂಬಳದಲ್ಲಿ ಪೂರೈಸೋದಿಲ್ಲ ಸರ್. ಒಂದಿನ ಕೈಯಲ್ಲಿ ಕಾಸಿರಲಿಲ್ಲ ಸರ್, ಮನೆಯಲ್ಲಿ ರಾಗಿ ಇರಲಿಲ್ಲ. ಮತ್ತು ಕೂಳಿಗೇನು ಮಾಡಿದ್ರಿ ನೀವೆಲ್ಲ? ನಾನೇನು ಮಾಡಲಿ ಸರ್, ಹೇಗಾದರೂ ಸುಧಾರಿಸು, ರೈತರ ಮನೆಗೆ ಹೋಗಿ ರಾಗಿ ಸಾಲ ತಗೊಂಡು ಬಾ, ಇಲ್ಲ ಅಂದರೆ 1 ರೂಪಾಯಿ ಸಾಲ ತರ್ತೇನೆ, ರಾಗಿ ತಂದುಕೊಳ್ಳೋಣ ಅಂತ ಹೆಂಡತಿಗೆ ಹೇಳಿದೆ ಸರ್. ಸಾಲ ತಂದುಕೊಂಡ್ರು? ಇಲ್ಲ ಸರ್. ನನ್ನ ಹೆಂಡತಿ ಯಾವಾರಕ್ಕೆ ಬಂದ್ಲು, ಈ ಇಸ್ಕೋಲ್ ಕೆಲಸ ಯಾಕಾಯ್ತೋ ನಿಮಗೆ, ದಿನಕ್ಕೆ 8 ಆಣೆ ಕೂಲಿ, ಕುಂತ ಕಡೆ 4 ಜನಕ್ಕೆ ತಲೆ ಕೆರೆದ್ರೆ 8 ಆಣೆ ಬರೋಕ್ಕಿಲ್ವಾ? 1 ರೂಪಾಯಿ ಸಾಲ ತತ್ತೀವ್ನಿ ಅಂತ ಹೊಂಟೀರ, ಸಾಲ ತೀರಿಸೋದಂಗೆ ಅಲ್ಲಿ ಕುಕ್ಕುರಿಸ್ಕೊಂಡು 4 ಜನಕ್ಕೆ ತಲೆ ಕೆರೀರಿ, 8 ಆಣೆ ಬತ್ತೈತೆ, ಆಯಾ ನಿಮ್ಮ ಆಳಿಸ್ಕೊಳ್ಗೆಲ್ಲ ಬೆಂಕಿ ಬೀಳ ಎಂದು ತರಾಟೆಗೆ ತಗೊಂಡ್ಲು ಸರ್. ನಾನೇನು ಮಾಡಲಿ ಸರ್, ಮಕ್ಕಳು ಹಸಿವೋ ಅಂತ ಅಳ್ತಾ ನಿಂತ್ಕೊಂಡ್ವು. ಕಡೆಗೆ ಹೇಗೆ ಫೈಸಲಾಯಿತು ನಿಮ್ಮ ವ್ಯವಹಾರ? ಹೇಗೆ ಅಂತ ಹೇಳಿ ಸರ್, ನಮ್ಮ ಹಳ್ಳೀಲಿ ಹೈಸ್ಕೂಲ್ ಓದಿದ ಹುಡುಗರು ಕೆಲವರು, ಪೇಟೆ ಹೋಟ್ಲಿಗೆ ಹಾಲು ಮಾರೋ ಯುವಕರು ಕೆಲವರು ಇದ್ದಾರೆ. ಊರು ಪೇಟೆ ಕಂಡವರು ಇಬ್ಬರು ಹುಡುಗರು ನಮ್ಮ ಕೂಗಾಟ ಕೇಳೀತಾ ಬಂದರು. ನಾನು ತಮಾಷೆಗೆ, ಯಾಕೆ ಬಂದ್ರಣ್ಣ ಇಲ್ಲಿಗೆ, ಕ್ರಾಪ್ ಗೀಪ್ ಕೊಡಿಬೇಕಾ ನಿಮಗೆ ಎಂದು ಕೇಳಿದೆ. ಅವರು ತಮಾಷೆಗೆ, ಹ್ಞೂ ಕ್ರಾಪ್ ಕತ್ತರಿಸೋರು ನಮ್ಮ ಹಳ್ಳೀಲಿ ಯಾರಿದ್ದಾರೆ, ತಲೆ ಏನೋ ಬೆಳೆದಿದೆ ಅಂದರು. ನಾನು ಅಮೇರಿಕನ್ ಕಟ್ಟಿಗೆ 4 ಆಣೆ, ಫ್ರೆಂಚ್ ಕಟ್ಟಿಗೆ 6 ಆಣೆ, ಕುಳಿತುಕೊಂಡು ನೋಡಿ ಪರ್ಮಾಶಿನ ಅಂದೆ. ಆ ಹುಡುಗರು ಶೋಕಿ ಮೇಲೆ ಕುಳಿತೇ ಬಿಟ್ರು ಸರ್. ಒಬ್ಬನಿಗೆ ಅಮೇರಿಕನ್ ಕಟ್ಟು, ಮತ್ತೊಬ್ಬನಿಗೆ ಫ್ರೆಂಚ್ ಕಟ್ಟು ಕ್ರಾಪು ಕತ್ತರಿಸ್ದೆ. ಅವರು 10 ಆಣೆ ಕೊಟ್ಟರು. ಎಲ್ಲಿ ಕಲ್ತೆ ಮುನ್ಸ್ವಾಮಿ, ಒಳ್ಳೆ ಪಳಗಿದ ಕೈ ನಿಂದು, ಬೆಂಗಳೂರಲ್ಲಿ ಕೂಡ ಇಂಥ ಕ್ರಾಪ್ ಕಟ್ ಕಾಣುವು ಅಂತ ಮೆಚ್ಕೊಂಡು ಹೊಂಟೋದ್ರು. ಆಮೇಲೆ ನನ್ನ ಹೆಂಡತಿ ಕೈಗೆ 10 ಆಣೆ ಕೊಟ್ಟೆ. ಅವಳು ದಿನ 4 ಜನಕ್ಕೆ ಹಿಂಗೆ ಜುಟ್ಟು ಕತ್ತರಿಸಿ ಸಂಪಾದಿಸ್ರಿ, ಇಲ್ಲ ಅಂದರೆ ನಿಮಗೆ ಇಟ್ಟಾಗಕ್ಕಿಲ್ಲ ಎಂದು ಹೇಳ್ಬಿಟ್ಲು. ಓಹೋ ಸರಿ, ಅಂದಿನಿಂದ ಈ ಪಾಠಶಾಲೆ ಕ್ಷೌರಿಕರ ಶಾಲೆ ಆಯಿತು.
ಇಲ್ಲ ಸರ್, 2 ದಿನ ಯಾರೂ ಬರಲಿಲ್ಲ ಸರ್. ಆದರೆ ಆ ಇಬ್ಬರು ಹುಡುಗರು ತಮ್ಮ ಸ್ನೇಹಿತರಿಗೆಲ್ಲ ಕ್ರಾಪ್ ತೋರಿಸಿ ಪ್ರಚಾರ ಮಾಡಿಬಿಟ್ರು. ಆಮೇಲೆ ಈ ಹಳ್ಳಿ ಆ ಹಳ್ಳಿ ಸುತ್ತಲೂ ಹಳ್ಳಿ ಎಲ್ಲ ಕಡೆಗಳಿಂದಲೂ ಶೋಕಿ ಹುಡುಗರು, ಹಾಲ್ಮಾರೋ ಯುವಕರು ಬರೋದಕ್ಕೆ ಪ್ರಾರಂಭಿಸಿದ್ರು. ಬರ್ಬರ್ತಾ ಗಿರಾಕಿ ಜಾಸ್ತಿ ಆಗೋಯ್ತು. ಈಗ ಮೇಷ್ಟ್ರ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಈ ಕಟ್ಟಡದಲ್ಲೇ ಸೆಲೂನ್ ಮಾಡ್ಕೋಣ ಅಂತ ಇದ್ದೀನಿ ಸರ್. ಓಹೋ, ಕೆಲಸಕ್ಕೆ ರಾಜೀನಾಮೆ ಕೊಡ್ತೀರಾ ಮೇಷ್ಟ್ರೇ? ಈಗ ದಿನಕ್ಕೆ ಎಷ್ಟು ರೂಪಾಯಿ ಸಂಪಾದನೆ ಇದೆ ನಿಮಗೆ? ದಿನಕ್ಕೆ 8 ರೂಪಾಯಿ ಗಿಟ್ಟುತ್ತೆ ಸರ್. ನನ್ನ ಖರ್ಚು ದಿನಕ್ಕೆ 8 ಆಣೆ ಆಗುತ್ತೆ ಸರ್. ಒಟ್ಟಿನಲ್ಲಿ ತಿಂಗಳಿಗೆ 40-45 ರೂಪಾಯಿಗಳಿಗೂ ಮೋಸ ಇಲ್ಲ ಸರ್. ಈಗ ಮೇಷ್ಟ್ರ ಕೆಲಸ, ನನ್ನ ಕಸುಬಿನ ಕೆಲಸ ಎರಡೂ ಒಟ್ಟಿಗೆ ನಡೆಯೋದು ಕಷ್ಟ ಸರ್. ನಾನು ಪಾಠಶಾಲೆ ಹೊತ್ತಿನಲ್ಲಿ ಕಸುಬಿನ ಕೆಲಸ ಮಾಡೋದಿಲ್ಲ. ಬೆಳಿಗ್ಗೆ 6:30ರಿಂದ 7:15 ಗಂಟೆವರೆಗೆ, ಪುನಃ 10:45ರಿಂದ 12:45 ಗಂಟೆವರೆಗೆ ಕಸುಬಿನ ಕೆಲಸ ಮಾಡ್ತೇನೆ. ಕೆಲವರು ಮಧ್ಯಾಹ್ನ 1 ಗಂಟೆಗೋ 2 ಗಂಟೆಗೋ ಬರ್ತಾರೆ. ಒಂದೊಂದು ದಿನ ಹಳ್ಳಿ ಕಡೆಯಿಂದ ಕೆಲವರು 9 ಗಂಟೆಗೇ ಬಂದು ಕೂತ್ಕೋತಾರೆ. ಮೇಷ್ಟ್ರ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸೆಲೂನ್ ಮಡಗಿ, ಕಸುಬು ಬಿಡಬೇಡಿ. ನನಗೂ ಹಂಗೆ ಅನಿಸಿದೆ ಸರ್. ಮನೇಲಿ ನನ್ನ ಹೆಂಡ್ತಿ ಹಠ ಮಾಡ್ತಾಳೆ, ಆ ಕಟ್ಟಡದಾಗೆ ಇಸ್ಕೋಲ್ ಬೇಡ, ಅವರು ಕೊಡೋ 2 ರೂಪಾಯಿ ಬಾಡಿಗೆ ನಮಗೆ ಬೇಡ. 2 ವರ್ಷ ಆಗೋಯ್ತು, ಬಾಡಿಗೆ ಚಿಕ್ಕಾಸು ಬಂದಿಲ್ಲ. ಇಸ್ಕೋಲ್ ಎಲ್ಲಾದರೂ ಮಾಡಿಕೊಳ್ಳಿ, ನಿಮ್ಮ ತಮ್ಮನಿಗೆ ಸೆಲೂನ್ ಕೆಲಸ ನೋಡ್ಕೊಳ್ಳೋ ಹಂಗೆ ಮಾಡಿ. ನೀವು ಮೇಷ್ಟ್ರ ಕೆಲಸದ ಜೊತೆಗೆ ಮಧ್ಯೆ ಮಧ್ಯೆ ತಲೆ ಕೆರೀರಿ. ರಜಾ ಬಂದಾಗ ನೀವೇನು ಮಾಡಬೇಕು ಅಂತ ಹಠ ಮಾಡ್ತಾಳೆ.
Kaadambari Vihaara. MR ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ 11ನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ 12ನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.